ವೈಕುಂಠ ಏಕಾದಶಿ. ಏಕಾದಶೇಂದ್ರಿಯ ಪಾಪಂ ಯಕೃತಂ ಭವತಿ ಪ್ರಭೋ ಏಕಾದಶಿ ಉಪವಾಸನ್ ತತ್ ಸರ್ವಂ ವಿಲೇಯಂ ವಜೇತ್. ಅಂದರೆ ಮನುಷ್ಯನು ಮಾಡಿದ ತಪ್ಪುಗಳಿಗೆ, ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತ ಆಗಬೇಕಾದರೆ ಏಕಾದಶಿ ವ್ರತ ಮಾಡಬೇಕು. ಅದರಲ್ಲೂ ವೈಕುಂಠ ಏಕಾದಶಿ ಸರ್ವಶ್ರೇಷ್ಠ. ನಂಬಿಕೆಗಳ ಪ್ರಕಾರ ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ತೆಗೆದಿರುತ್ತದೆ. ಪುರಾಣಗಳಲ್ಲಿ ವೈಕುಂಠ ಏಕಾದಶಿಯ ಅನೇಕ ಕಥೆಗಳಿವೆ. ಇಂದು ನಾವು ಅದರಲ್ಲಿ ಒಂದು ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ವೈಕುಂಠ ಏಕಾದಶಿ. ಗೋಕುಲದಲ್ಲಿ ಶ್ರೀಕೃಷ್ಣನ ತಂದೆ ನಂದಗೋಪರು ಏಕಾದಶಿ ವ್ರತವನ್ನು ಆಚರಿಸುತ್ತಿದ್ದರು. ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಪಾರಾಯಣ ಮಾಡಬೇಕು ಎಂದು ಅವರು ಬೇಗ ಸ್ನಾನ ಮಾಡಬೇಕು ಎಂದುಕೊಂಡು ಬೆಳಗಿನ ಜಾವಕ್ಕೂ ಮೊದಲೇ ಯಮುನಾ ನದಿಗೆ ಸ್ನಾನಕ್ಕೆ ಹೋದರು. ಆಗ ನಂದಗೋಪರು ನೀರಿನಲ್ಲಿ ಮುಳುಗಿದಾಗ ವರುಣ ಎಂಬ ರಾಕ್ಷಸನ ಸೇವಕ ನಂದಗೋಪರನ್ನು ಹೊತ್ತೊಯ್ಯುತ್ತಾನೆ. ಅವನು ಹೊತ್ತೊಯ್ದು ವರುಣನಿಗೆ ಒಪ್ಪಿಸುತ್ತಾನೆ. ಗೋಕುಲದಲ್ಲಿ ಸ್ನಾನಕ್ಕೆ ಹೋದ ನಂದಗೋಪರು ಬಹಳ ಸಮಯವಾದರೂ ಬರಲಿಲ್ಲವಾದ್ದರಿಂದ ಜನರು ಚಿಂತಿತರಾಗುತ್ತಾರೆ. ಈ ವಿಷಯ ಶ್ರೀಕೃಷ್ಣನಿಗೆ ತಿಳಿಯಿತು. ಶ್ರೀಕೃಷ್ಣನು ನಾನು ನನ್ನ ತಂದೆಯನ್ನು ಕರೆದುಕೊಂಡು ಬರುತ್ತೇನೆ ಎಂದು ಹೇಳುತ್ತಾರೆ. ಆಗ ಶ್ರೀಕೃಷ್ಣನು ವರುಣ ಲೋಕಕ್ಕೆ ಬರುತ್ತಾನೆ. ಆಗ ವರುಣ ಲೋಕದಲ್ಲಿ ಶ್ರೀಕೃಷ್ಣನನ್ನು ಕಂಡು ನಮಸ್ಕರಿಸಿ ವಿಶೇಷ ಆತಿಥ್ಯವನ್ನು ಮಾಡಿ ಗೌರವಿಸುತ್ತಾರೆ. ಸೇವಕನು ತಿಳಿಯದೆ ಮಾಡಿದ ತಪ್ಪಿಗೆ ವರುಣ ರಾಕ್ಷಸನು ಶ್ರೀಕೃಷ್ಣನ ಹತ್ತಿರ ಕ್ಷಮೆ ಯಾಚಿಸುತ್ತಾನೆ. ನಂತರ ತಂದೆಯನ್ನು ಕರೆದುಕೊಂಡು ಶ್ರೀಕೃಷ್ಣನು ಯಮುನೆಯ ದಡಕ್ಕೆ ಬರುತ್ತಾನೆ. ನಂದಗೋಪರು ವರುಣ ಲೋಕದಲ್ಲಿ ಕಂಡಂಥ ದೃಶ್ಯವನ್ನು ಗೋಪಾಲಕರಿಗೆ ಹೇಳುತ್ತಾರೆ. ಆ ಲೋಕದಲ್ಲಿ ಶ್ರೀಕೃಷ್ಣನಿಗೆ ನೀಡಿದ ಸತ್ಕಾರ ಮತ್ತು ಶ್ರೀಕೃಷ್ಣನ ವಿವಿಧ ರೂಪದ ದರ್ಶನದ ಬಗ್ಗೆ ಹೇಳುತ್ತಾರೆ. ಆಗ ಗೋಪಾಲಕರು ಆ ದರ್ಶನ ನಮಗೆ ಇಲ್ಲ ಎಂದು ಬೇಸರಗೊಳ್ಳುತ್ತಾರೆ. ಇದನ್ನು ತಿಳಿದ ಶ್ರೀಕೃಷ್ಣನು ಅವರಿಗೆ ದರ್ಶನವನ್ನು ನೀಡುತ್ತಾನೆ. ಇದೇ ರೀತಿ ದರ್ಶನವನ್ನು ನೀಡಿದ ಈ ದಿನವನ್ನೇ ವೈಕುಂಠ ಏಕಾದಶಿ ಎನ್ನುವ ನಂಬಿಕೆ ಇದೆ. ವೈಕುಂಠ ದರ್ಶನವೇ ವೈಕುಂಠ ಏಕಾದಶಿ. ಈ ರೀತಿಯ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.